ಭಾರತ್ ಇಂದಿನ ವಿಡಿಯೋ ನಿಮ್ಮ ಕಾರ್ಟೂನ್ ಜೀವನವನ್ನೇ ಬದಲಾಯಿಸಬಹುದು. ಇದು ಲರ್ನಿಂಗ್ ಫೇಸ್. ಮಹಾನ್ ಕಲಾವಿದರ 7 ದಿನ ಕಾರ್ಟೂನ್ ಕೂಡ ಹಾಗೆ ಬಿಕಮ್ಸ್ ನ್ಯಾಚುರಲ್. ನೀವು ಕಾರ್ಟೂನಿಸ್ಟ್ ಆಗಬೇಕೇ? ಆದರೆ ಪುಸ್ತಕ ಓದಿ, ಕೋರ್ಸ್ ಹೋಗಿ, ಕ್ಲಾಸ್ ಸೇರಿ ಇವೆಲ್ಲ ಮಾಡಿದರೆ ಕಾರ್ಟೂನಿಸ್ಟ್ ಆಗಬಹುದು ಅಂತ ಭಾವಿಸ್ತೀರಾ? ಇದು ಸಂಪೂರ್ಣ ತಪ್ಪು. ಭಾರತದ ಮಹಾನ್ ಕಾರ್ಟೂನಿಸ್ಟ್ಗಳಾದ R.K. Laxman, Mario de Miranda, Abu Abraham ಇವರಲ್ಲಿ ಯಾರೂ ಸಹ ಕಾರ್ಟೂನ್ ತರಗತಿಗೆ ಹೋಗಿಲ್ಲ. ಹಾಗಾದರೆ ಅವರು ಹೇಗೆ ಕಾರ್ಟೂನಿಸ್ಟ್ ಆದರು? ಇಂದಿನ ವಿಡಿಯೋ ನಿಮ್ಮ ಕಾರ್ಟೂನ್ ಜೀವನವನ್ನೇ ಬದಲಾಯಿಸಬಹುದು. ಕೊನೆಯಲ್ಲಿ ನಾನು ಹೇಳೋ ಒಂದು ಸ್ಟೆಪ್ಪು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಆಗಬಹುದು. ಮಿತ್ ನಂಬರ್ 1, ಪುಸ್ತಕ ಓದಿ ಕೋರ್ಸ್ ಅಟೆಂಡ್ ಮಾಡಿದರೆ ಕಾರ್ಟೂನಿಸ್ಟ್ ಆಗಬಹುದು. ಬಹಳ ಬಹಳ ಮಂದಿ ಹೀಗೆ ನಂಬುತ್ತಾರೆ. ಫ್ಯಾಕ್ಟ್ ನಂಬರ್ 1, ಮಹಾನ್ ಕಾರ್ಟೂನಿಸ್ಟ್ಗಳೆಲ್ಲರೂ ಯಾರನ್ನಾದರೂ ಪ್ರೇರಣೆ ಮಾಡಿಕೊಂಡವರು, ಅನುಕರಣೆ ಮಾಡಿದವರು. ಆದರೆ ಅವರು ರೂಪಿತವಾದದ್ದು ಪುಸ್ತಕ, ಕೋರ್ಸ್ಗಳಿಂದ ಅಲ್ಲ. R.K. Laxman inspired by David Low, Mario de Miranda inspired by Ronald Searle, Abu Abraham inspired by James Thurber. ವಿದೇಶದಲ್ಲೂ ಹೀಗೆ. ಆರ್.ಕೆ. ಲಕ್ಷ್ಮಣರ ಗುರು ಪ್ರಸಿದ್ಧ ಕಾರ್ಟೂನಿಸ್ಟ್ ಡೇವಿಡ್ ಲೋ ಕೂಡ ಚಾರ್ಲ್ಸ್ ಕೆನ್ಸ್ಲೆ, ಲಿನ್ಲಿ ಸಂಬೋರ್ನಿ, ಫಿಲ್ಮೆ ಅವರ ಕೆಲಸಗಳನ್ನು ನಿರಂತರವಾಗಿ ನಕಲು ಮಾಡಿ ಕಲಿಯುತ್ತಾ ಬಂದವರು. ಈ ಜಗತ್ತು ತಿಳಿದುಕೊಳ್ಳಲೇಬೇಕಾಗಿರುವ ಒಂದು ಸತ್ಯ, cartoonists are not taught, they are inspired. Why copy? Cartoon ಕಲಿಕೆಯ ನಿಜವಾದ ರಹಸ್ಯ. Copying is the great way to creativity. ಇದು ಯಾರ ಕಲಾವಿದರೂ ಹೇಳೋ ಮಾತು. ಕಾರಣ ಏನು? ನೀವು ಯಾರೊಬ್ಬರ ಡ್ರಾಯಿಂಗ್ ಮರು ಮರು ನಕಲು ಮಾಡಿದಾಗ ಅವರ ಲೈನು, ಅವರ ಸ್ಟ್ರೋಕು, ಅವರ ಹಾವಭಾವ, ಅವರ ಹಾಸ್ಯ all enter in your muscle memory. ಮಗು ಭಾಷೆ ಕಲಿಯುವಾಗ ಏನು ಮಾಡುತ್ತದೆ? ತಾಯಿಯ ಮಾತನ್ನು ಕಾಪಿ ಮಾಡುತ್ತದೆ. ವ್ಯಾಕರಣ ಪುಸ್ತಕ ಓದುತ್ತದಾ? ಇಲ್ಲ. ಕಾರ್ಟೂನ್ ಕೂಡ ಹಾಗೆ ಕಾಪಿ ಮಾಡಿ ಅದರೊಳಗೆ ಬೆರೆತು ನಿಮ್ಮದೇ ಶೈಲಿಯನ್ನು ಹುಟ್ಟಿಸಬೇಕು.
ಸ್ಟೆಪ್ 1, ನಿಮ್ಮ ಫೇವರೇಟ್ ಕಾರ್ಟೂನಿಸ್ಟು, ಕ್ಯಾರಿಕೇಚರಿಸ್ಟ್ ಯಾರು? ಪ್ರಥಮ ಹೆಜ್ಜೆ ಎಂದರೆ ನಾನು ಯಾರನ್ನು ನೋಡಿ ಆಕರ್ಷಿತನಾಗುತ್ತೇನೆ, ಯಾರ ಡ್ರಾಯಿಂಗ್ ನೋಡಿದಾಗ ಇನ್ಸ್ಪೈರ್ಡ್ ಸ್ಪಾರ್ಕ್ ಬರುತ್ತದೆ. ಇದನ್ನು ಒಮ್ಮೆ ಕಂಡು ಹಿಡಿದರೆ ನಿಮ್ಮ ಕಾರ್ಟೂನ್ ಜರ್ನಿ 50% complete. Step 2, copy them daily. ಇಲ್ಲಿ ಮುಖ್ಯವಾದ ನಿಯಮ, ಒಂದು ವಾರ ನಿರಂತರ ಕಾಪಿ, ದಿನಕ್ಕೆ 30 ನಿಮಿಷ ಇರಬಹುದು ಅಥವಾ 1 ಗಂಟೆ, ಆದರೆ ಡೈಲಿ. ಈ ಸಮಯದಲ್ಲಿ ಅವರ ಒಂದು ಪ್ಯಾನಲ್ಲು ಅಥವಾ ಒಂದು ಕ್ಯಾರಿಕೇಚರು ಅಥವಾ ಒಂದು ಕಾಮಿಕ್ ಸ್ಟ್ರಿಪ್ ಎಂಥವುದೂ ತೆಗೆದುಕೊಂಡು ಅದೇ ರೀತಿ ಮತ್ತೆ ಚಿತ್ರಿಸಬೇಕು. ತಪ್ಪಾ ಇದು? ಯಾವ ತಪ್ಪು? ಇದು ಪ್ಲೇಜಿಯರಿಸಮ್ ಅಲ್ಲ, ಇದು ಲರ್ನಿಂಗ್ ಫೇಸ್. ಮಹಾನ್ ಕಲಾವಿದರಲ್ಲಿ 90% ಈ ಹಂತವನ್ನು ದಾಟಿ ಬಂದವರೇ. ಸ್ಟೆಪ್ 3, 7 ದಿನದ ನಂತರ ನಿಮ್ಮದೇ ಶೈಲಿಯಲ್ಲಿ ಕಾರ್ಟೂನ್ ಬಿಡಿರಿ. 7 ದಿನ ಕಾಪಿ ಮಾಡಿದ ಮೇಲೆ ಇನ್ನು 8ನೇ ದಿನ ಅವರ ಶೈಲಿ ಮತ್ತು ನನ್ನ ದೃಷ್ಟಿ ಇವರೆರಡರನ್ನು ಬೆರೆಸಿ ನಿಮ್ಮದೇ ಕಾರ್ಟೂನ್ ಬಿಡಿ. ಅದರಲ್ಲಿ ತಪ್ಪು ಇರಬಹುದು, ಅಸಮಾಧಾನ ಇರಬಹುದು, ಬರಲಿ. ಈ ತಪ್ಪುಗಳೇ ನಿಮ್ಮ ಶೈಲಿಯನ್ನು ಹುಟ್ಟಿಸುತ್ತವೆ. ಸ್ಟೆಪ್ 4, ಈಗ ಮಾತ್ರ ಪುಸ್ತಕ ನೋಡಿ. 7 ದಿನ ಕಾಪಿ, ದಿನದ 8ರಿಂದ your style. ಆಮೇಲೆ ಬೇಕಿದ್ದರೆ ಕಾರ್ಟೂನ್ ತಂತ್ರ, ದೃಷ್ಟಿ ರಚನೆ, ಹಾವಭಾವ ಮುಂತಾದ ವಿಷಯಗಳನ್ನು ತಿಳಿಸುವ cartoons books, technical books, cartoon ಕಲಿಯುವುದು ಹೇಗೆ ಪುಸ್ತಕಗಳನ್ನು ನೋಡಬಹುದು. ಆದರೆ ಇದು ಲಾಸ್ಟ್ ಸ್ಟೆಪ್. ಯಾಕೆಂದರೆ ಯಾವ ಕಾರ್ಟೂನಿಸ್ಟ್ ಕೂಡ ಪುಸ್ತಕದಿಂದ ಕಲಿತವರಲ್ಲ. ಹಾಗಾದರೆ ಈ ಪುಸ್ತಕಗಳು ಯಾಕೆ ಇದೆ? Why these books exist? Because people want shortcuts. ವಿಷಯವೇನೆಂದರೆ, but art never gives shortcuts. Poetry course ಮಾಡಿ ಕವಿಗಳಾದವರು ಇದ್ದಾರೆಯೇ? How to write a poem ಎಂಬ ಪುಸ್ತಕ ನೋಡಿ ಕವಿ ಆಗೋದು ಕೇಳಿದ್ದೀರಾ? ಇಲ್ಲ. ಒಂದು ಕವಿಯನ್ನು ಓದಿ ಅವನ ಫ್ಲೋಗೆ ಮೋರು ಹೋಗಿ ಅದೇ ರೀತಿ ಬರೆಯುತ್ತಾ ತಮ್ಮದೇ ವಾಯ್ಸ್ ಡೆವಲಪ್ಮೆಂಟ್ ಆಗಬೇಕಾಗುತ್ತದೆ. ಕಾರ್ಟೂನ್ ಕೂಡ ಹಾಗೆ. ನಿಮ್ಮೊಳಗೆ ಕಾರ್ಟೂನಿಸ್ಟ್ ಇದ್ದಾನೆ.
ಆತನನ್ನು ಎಬ್ಬಿಸೋದು ಕೋರ್ಸ್ ಅಲ್ಲ, ಪುಸ್ತಕ ಅಲ್ಲ. ಒಬ್ಬ ಕಾರ್ಟೂನಿಸ್ಟ್ನಿಂದ you take inspiration, copy for a week and start drawing your own. ಹೀಗೆ ಮಾಡಿದರೆ cartooning becomes natural, cartooning becomes joyful, cartooning becomes you. ನಿಮ್ಮ ಫೇವರೆಟ್ ಕಾರ್ಟೂನಿಸ್ಟ್ ಯಾರೆಂದು ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.